ಮಣಿಪಾಲ ಕೆನರಾ ಮಾಲ್ ಒಂದರಲ್ಲಿ ಹೋಟೆಲ್ನಲ್ಲಿ ಅಪರೂಪವಾಗಿ ಸಿಗುವ ಹಾವಿನ ರಕ್ಷಣೆಯನ್ನ ಮಾಡಲಾಗಿದೆ. ಇಲ್ಲಿನ ಹೋಟೆಲ್ ಒಳಗೆ ಕಾಣಿಸಿಕೊಂಡ ಹಾವು ಗ್ರಾಹಕರು ಹಾಗೂ ಹೋಟೆಲ್ ಸಿಬ್ಬಂದಿಗಳ ಆತಂಕಕ್ಕೆ ಕಾರಣವಾಗಿತ್ತು. ಸಣ್ಣ ಗಾತ್ರದ ಈ ಹಾವು ಎಲ್ಲೆಂದರಲ್ಲಿ ತಲೆಮರೆಸಿಕೊಂಡು ಅವಿತು ಕೂತಿತ್ತು. ಸುಮಾರು 5 ಗಂಟೆಗಳ ಕಾಲ ಹುಡುಕಿ ಹಾವನ್ನ ಹೊರಗೆ ತೆಗೆಯಲಾಯಿತು. ಈ ಹಾವನ್ನ ವಿಟೇಕರ್ಸ್ ಬೋವಾ ಎಂದು ಗುರುತಿಸಲಾಗಿದೆ. ಕನ್ನಡದಲ್ಲಿ ಇದನ್ನ ಇಡ್ತಲೆ ಹಾವು, ಇಮ್ಮಂಡೆ ಹಾವು, ಇರ್ಬಾ ಎಕ್ಕಳೆ ಎಂದು ಕರೆಯುತ್ತಾರೆ. ವಿಷರಹಿತ ಹಾವು ಇದಾಗಿದ್ದು ಉರಗ ರಕ್ಷಕ ಪ್ರಾಣೇಶ್ ಪರ್ಕಳ ಹಾವನ್ನ ರಕ್ಷಿಸಿ ಅರಣ್ಯ ಇಲಾಖೆಗೆ ಒಪ್ಪಿಸಿದ್ದಾರೆ.
ಐತ ಉಲ ಇಪ್ಪೆರೆ ಬಲ್ಲಿತ್ತಲ್ಲ.
ಉಂಡು
ಕುರ್ಲೆ ಕೊಡ್ರೆ ಫುಲ್ಲುಂಡು ಆ ಪ್ಲೇಸ್ ಉಂಡು.
ಓ ಮೂಲೆ ಉಂಟು.
ಗುಡು.
ಲಾಸ್ಟ್.
ನಾನ್
ಏತ್ ಉಂಟುಲೆ. ಅಂದು ಇರ್ಬದೆಕ್ಕಲ ಇರ್ಬದೆಕ್ಕಲ ಇರ್ಬದೆಕ್ಕಲ.
ವಿಟೇಕರ್ಸ್ ಬೋವಾ ಇರ್ತಲೆ ಅವು ಇರ್ಬೇಕಳೆ.
ಹಾ.
ನೆತ್ತ ಬಾಲ ಬೊಕ್ಕ ಮಂಡೆ ಒಂದು ನನಲ ಬುಲೈ ಬೊಕ್ಕ ನೆತ್ತ ಮಂಡೆ.
ಒಂಜಿ ಉಂಟು.